ಕುಂದಗೋಳ ತಾಲೂಕಿನ ನಾಡಗೇರ ಮನೆತನದ ಎನಾಮಂ ನೀಡಿರುವ ಜಮೀನಿನಿಂದ ಉದ್ಭವಗೊಂಡ ಕೊಪ್ಪ ಗ್ರಾಮಕ್ಕೆ ಹೊಸ ಕಳೆ ಬಂದಿದೆ ಹನ್ನೆರಡನೇ ದಿನಗಳಿಂದ ಹೋಮ ಹವನ ಸೇರಿದಂತೆ ವಿಶೇಷ ಪೂಜೆಗಳು ನಡೆಯುವ ಸೋಮವಾರ ಗ್ರಾಮ ದೇವತೆ ದ್ಯಾಮವ್ವ ದುರ್ಗವ್ವ ಬಸವಣ್ಣನ ನೂತನ ಮೂರ್ತಿ ಪ್ರತಿಷ್ಠಾಪನೆಗೆ ಗ್ರಾಮಸ್ಥರು ಸಂಭ್ರಮದಿಂದ ಕಾಯುತ್ತಿದ್ದಾರೆ ಎನಾಮಂ ಕೊಪ್ಪದ ಪ್ರಮುಖ ಬೀದಿಗಳಲ್ಲಿ ವಿಶೇಷ ಡೊಳ್ಳು ಜಗ್ಗಲಗಿ ಕುಂಭಮೇಳ ಸೇರಿದಂತೆ ಸಕಲ ವಾದ್ಯಗಳ ಮೆರವಣಿಗೆ ನೋಡುಗರ ಗಮನವನ್ನು ಸೆಳೆದಿದ್ದಾವೆ ಗ್ರಾಮದ ದೇವತೆ ಮೆರವಣಿಗೆಯಲ್ಲಿ ಮಹಿಳೆಯರು ಮಕ್ಕಳು ಯುವಕರು ಹಿರಿಯರು ಪಾಲ್ಗೊಂಡು ದೇವಿ ಕೃಪೆಗೆ ಪಾತ್ರರಾಗಿದ್ದಾರೆ

ಜಾತ್ರಾ ಮಹೋತ್ಸವ ಕಾರ್ಯಕ್ರಮ ಜರುಗುತ್ತಿದ್ದು ವಿವಿಧ ಕಾರ್ಯಕ್ರಮಗಳು ಜಾಮವನ್ನು ಉಳಿತುಂಬುದಾಗಿದೆ ಬಸವೇಶ್ವರ ದೇವಸ್ಥಾನದ ಉದ್ಘಾಟನೆ ಮತ್ತು ವಿವಿಧ ಕಾರ್ಯಕ್ರಮಗಳು ಜರುಗುತ್ತಿದ್ದು ಸರಿಸುಮಾರು ಹನ್ನೆರಡು ದಿನಗಳ ಜಾತ್ರೆ ಕುಂದಗೋಳ ತಾಲೂಕು ಇನಾಮ್ಕೊಪ್ಪ ಗ್ರಾಮಸ್ಥರಿಂದ ನೆರವೇರ್ತಾ ಇದೆ ಇದು ಬಹಳ ನಮ್ಮ ಇನಾಮಕೊಪ್ಪ ಗ್ರಾಮಕ್ಕೆ ಒಂದು ವಿಜೃಂಭಣೆಯ ಸಂಭ್ರಮ ಮರೆಯಲಾದಂಥ ಇದೊಂದು ನಮ್ಮ ಊರಿನ ಗ್ರಾಮಸ್ಥರಿಗೆ ಮರೆಯಲಾದಂಥ ಸಂಭ್ರಮ ಅದಕ್ಕಾಗಿ ಈ ಊರಿನ ಗ್ರಾಮಸ್ಥರಿಗೆ ಎಲ್ಲರಿಗೂ ನಮ್ಮ ನನ್ನ ಕಡೆಯಿಂದ ಪರ್ಸನಲ್ ಆಗಿ ಧನ್ಯವಾದಗಳು ಯಾಕಂದರೆ ಯಾವುದೇ ಥರನಾದ ಯಾವುದೇ ಘಟನೆ ಕೆಟ್ಟ ಘಟನೆ ಆಗಲಾರದೆ ಒಳ್ಳೆ ಮನಸ್ಸಿನಿಂದ ಎಲ್ಲರೂ ಒಳ್ಳೆಯ ಭಕ್ತಿ ಭಾವದಿಂದ ಈಗ ಈ ಆಗಲಿ ದುರ್ಗವ ಮತ್ತು ಬಸವೇಶ್ವರ ಜಾತ್ರೆಯನ್ನು ಮಾಡಿಕೊಂಡು ಬಂದಿದ್ದೇವೆ ನಮ್ಮ ಪರವಾಗಿ ಕಮಿಟಿಯ ಪರವಾಗಿ ನಮ್ಮ ಗ್ರಾಮಸ್ಥರಿಗೆಲ್ಲರಿಗೂ ಸುತ್ತಮುತ್ತಲ ಗ್ರ ಗ್ರಾಮಸ್ಥರಿಗೂ ಧನ್ಯವಾದಗಳು ಆದರೆ ಏನು ಒಂದು ಇವತ್ತಿನ ಒಂದು ವಿಶೇಷ ಕಾರ್ಯಕ್ರಮ ಮೂರ್ತಿ ಪ್ರತಿಷ್ಠಾಪನೆ ಸಾಕಷ್ಟು ಗ್ರಾಮದಲ್ಲಿ ಭಂಡಾರ ಭಂಡಾರ ಬಂಗಾರ ಅನ್ನುವಂಥ ಒಂದು ಒಂದು ವಿಶೇಷ ಒಂದು ಕಂಪ್ರಮ ಈ ಆದಿಕಾಲದಿಂದ ನಡೆದುಕೊಂಡು ಬಂದಂಥ ಭಂಡಾರ ಬಂಗಾರ ಅನ್ನೋ ಜಾತ್ರೆ ಇವತ್ತು ಇರಾಮ್ ಒಂಬತ್ತು ದಿನಗಳ ಚೌಕಿ ಮನೆಯಲ್ಲಿ ದೇವಿಯನ್ನ ಕೂಡಿಸಿ ಇವತ್ತು ರಾಜ್ಯ ಬೀದಿಗಳಲ್ಲಿ ಮೆರವಣಿಗೆ ಮಾಡಿಕೊಂಡು ಬಂದು ಭಂಡಾರ ಉತ್ಸವವನ್ನು ನಾವು ಮಾಡಿದ್ದೇವೆ ದೇವಿಗಿಡಿಯ ಗ್ರಾಮಸ್ಥರು ಬಹಳ ಒಂದು ಖುಷಿಯಂತೂ ಕೊಡುವಂತ ವಿಚಾರ ಇದೆ ಇವತ್ತಿನ ಮೆರವಣಿಗೆ ಅಂದರೆ ಏನು ವಿಶೇಷತೆ ವಿಶೇಷತೆ ಅಂದರೆ ಎಲ್ಲರೂ ಕುಂಭ ಮೇಳ ಯುವಕರ ಒಂದು ಹೋದಾಟ ಮತ್ತು ಡೊಳ್ಳಿನ ಮೇಳ ಜಗ್ಗಲಿಗೆ ಮೇಳ ಗೊಂಬೆ ಕುಣಿತ ಸಾಕಷ್ಟು ಕಾರ್ಯಕ್ರಮಗಳನ್ನು ಊರಿನ ಯುವಕರು ಮಾಡಿದ್ದಾರೆ ಬಹಳ ನಮಗೆ ನಮ್ಮೂರಿಗೆ ಆಗಲಿ ಇಲ್ಲಿ ಸುತ್ತಮುತ್ತ ಹಳ್ಳಿಗೆಯಲ್ಲಿ ಬಹಳ ಮೆರಗು ತರುವಂತಹ ಕಾರ್ಯಕ್ರಮ ಇವತ್ತು ದಿನಾಂಕದಾಗ ಜರುಗಿ ತನ್ನ ಹೇಳಲಿಕ್ಕೆ ನಾವು ಹೆಮ್ಮೆಯಿಂದ ಹೇಳ್ತೀವಿ ವೇದಿಕೆ ಕಾರ್ಯಕ್ರಮ ಏನಾದರೂ ನಡೆಯುತ್ತೆ ವೇದಿಕೆ ಕಾರ್ಯಕ್ರಮ ಇವತ್ತು ಯಾವುದು ರೀ ನಾಳೆ ಮತ್ತು ನಾಡಿದ್ದು ವ್ಯಕ್ತಿ ಕಾರ್ಯಕ್ರಮ ಇರ್ತದೆ ನಾಳೆ ಬಸ್ ಇವತ್ತು ಸಾಯಂಕಾಲದಿಂದ ಬಸ್ ಶ್ರೀ ಬಸವೇಶ್ವರ ಜಗದ್ಗುರು ಶ್ರೀ ಬಸವೇಶ್ವರರ ಪೂಜಾ ಕಾರ್ಯಕ್ರಮಗಳು ಜರುಗ್ತವೆ ನಾಳೆ ಪ್ರಾಣ ಪ್ರತಿಷ್ಠಾಪನೆ ಪುನರ್ ಪ್ರಾಣ ಪ್ರತಿಷ್ಠಾಪನೆ ನಾಳೆ ಜರುಗ್ತದೆ ದಯಮಾಡಿ ಎಲ್ಲ ನಮ್ಮ ಧಾರವಾಡ ಜಿಲ್ಲೆ ಎಷ್ಟು ಬಸವೇಶ್ವರ ಭಕ್ತರಿದ್ದೀರಿ ಎಲ್ಲರೂ ಬಂದು ಭಾಗವಹಿಸಿ ಅವತ್ತು ಭಗವಂತನ ಕೃಪೆಗೆ ಪ್ರಾರ್ಥನೆ ಆಗಬೇಕಂತ ಕೇಳ್ಕೊಳ್ತೇವೆ ಅಶೋಕ್ ಕುದುರಿ ಬೆಳಗ್ಗೆ ಹತ್ತು ಗಂಟೆಯಿಂದ ಪ್ರಾರಂಭವಾಗಿದ್ದು ಕಾರ್ಯಕ್ರಮ ಈಗ ಸಾಯಂಕಾಲ ಏಳು ಗಂಟೆವರೆಗೆ ಕಾರ್ಯಕ್ರಮ ಜರುಗುತ್ತದೆ ಅದೇ ರೀತಿಯಾಗಿ ಸಾಯಂಕಾಲ ಏಳು ಗಂಟೆ ನಂತರ ಚೌಕಿ ಮಿನಿ ಗಡಿ ಕಡೆ ಹೋಗಿ ಜಾಮೂನು ಒಂದು ಉಸ್ತುವಾರಿ ಮಾಡಿಕೊಂಡು ರಾತ್ರಿ ಹನ್ನೊಂದು ಗಂಟೆಗೆ ನಾವು ಚೌಕಿಮಿನಿಯಲ್ಲಿ ಕುಡಿಸ್ತೇವೆ ಆಮೇಲೆ ಬೆಳಗ್ಗೆ ಹುಡುಕಿ ಕಾರ್ಯಕ್ರಮ ಚೆನ್ನಾಗುತ್ತದೆ ಆಮೇಲೆ ಈ ರೀತಿ ಎಲ್ಲರೂ ಮಕ್ಕಳನ್ನು ಸಾಯಂಕಾರಿ ಅಂತೇಳಿ ನನ್ನಾಗಿ ನಮಸ್ಕಾರ ಒಂದು ವಿಶೇಷ

ಪ್ರತಿಯೊಂದು ಕಡೆ ಜಾತ್ರೆ ಮಾಡಿದ್ರು ರಾಣಿಗೆ ಇಲ್ಲಾದ್ರೂ ಜಾತ್ರೆ ನಡೆಯಿಲ್ಲ ಆಮೇಲೆ ನಾವು ಅಮ್ಮಗೆ ಬಯುವಂಥದ್ದಾಗಿದೆ ಅಮ್ಮನ್ನು ಮುಡಿವಂಥ ಮುಡಿ ಹೇಳುವಂಥದ್ದಾಗಿದೆ ಆಮೇಲೆ ಅಮ್ಮನ್ನು ಜಾತ್ರೆ ಮಾಡುವಂಥಮ್ಮನ್ನು ಸೇವೆ ಮಾಡುವಂಥ ಊರಿಗೆ ಒಳ್ಳೆಯದಾಗ ಮಕ್ಕಳು ಮರಿ ಚೆಂದಾಗಿರ್ತದೆ ಊರು ಸಂತಿಡ್ಬೇಕು ಅಂತೇಳಿ ಊರು ಹಿರಿಯರೆಲ್ಲ ಕುಂತು ಜಾಮೀನ ಜಾತ್ರೆಗೆ ರಾಣಿಗೆ ಅಂತೇಳಿ ಹರಿಸ್ಕೊತ ಹರಿಸ್ಕೊಂಡಾಗ ನಮ್ಮ ಶೇವೆ ಏನಿರ್ತಲ್ಲ ಅದನ್ನೆಲ್ಲ ಮುಗಿಸ್ಕೊಂಡು ಅದು ಕೊಟ್ಟಿದ್ದು ಎಲ್ಲ ತಗೊಂಡು ಆಮೇಲೆ ನಾವು ಊರು ಭಕ್ಷ್ಯ ಮಾಡಿಕೊಂಡು ಅಲ್ಲೆಲ್ಲ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ನಾವು ಹೋಗ್ತೀವಿ ವಿಶೇಷ ಪ್ರಾರ್ಥನೆಯನ್ನು ಏನು ಗ್ರಾಮಸ್ಥರ ಮೂಲಕ ಬೇಡ್ಸಿ ಬೇಡಿಕೊಂಡು ಯಾವ ಬೇಡ್ಬೋದಂದ್ರೆ ದೇವಿ ಕಡೆ ನೋಡ್ತಾಯಿ ಮಕ್ಕಳ ಮರಿಗೆ ಸಂಪಿಡು ದನಕರುಗಳೊಳಗೆ ಬ್ಯಾನಿ ಬಿಟ್ಟು ರೈತರ ಒಳಗಾಗ ರಾಶಿ ಉಡ್ಸು ಭೂಮಿ ಸೀಮೆ ಸಂಪಿರಲಿ ಮಳೆ ಬೆಳೆ ಸಂಪಾಗಲಿ ರೈತರ ಬಂಡಾಗ ತಂದರು ಊರಿಗೆ ಹೋದಲ್ಲಿ ಉಕಾಸಿಗೋದಲ್ಲಿ ಕಂಚಿ ಹೋದಲ್ಲಿ ಕಾಶಿಗೆ ಹೋದಲ್ಲಿ ಹೋದಲ್ಲಿ ಗಿಡಕ್ಕೆ ಹೋದಲ್ಲಿ ಕೆಲ್ಸಕ್ಕೆ ಹೋದಲ್ಲಿ ಭವಸಿಗೆ ಹೋದಲ್ಲಿ ಕಂಚಿ ಕಾಶಿಗೆ ಹೋದಲ್ಲಿ ಅವರ ತಾಯಿ ಅವ್ರ ಜ್ಯಾಮಾವ ದುರ್ಗ ಅವ್ರ ಬೆನ್ನು ಕಾಪಾಡಬೇಕು ಅಂತೇಳಿ ದ್ಯಾಮಾವದುರ್ಗ ಒಂದು ನಾವು ವಿನಂತಿ ಮಾಡಬೇಕು ಹೆಸರಿನ ಕಾಳಪುಸ್ತಾರೆ ದುರ್ಗ ತಮ್ಮ ಒಂದು ವೇಷಭೂಷಣ ಮತ್ತು ತಮ್ಮ ಒಂದು ದೇವಿಗೆ ಒಂದು ಪ್ರಾರ್ಥನೆ ಗ್ರಾಮ ಗ್ರಾಮಸ್ಥರಿಗೆ ಯಾವ ರೀತಿಯಾದಂಥ ಒಂದು ಒಳ್ಳೆಯ ಒಂದು ಸಂದೇಶವನ್ನು ನೀಡುವಂಥದ್ದಾಗಿದೆ ಅದು ಗ್ರಾಮವಾಗಿರುವ ಗಂಡದ ವೇಷ ಪ್ರತಿಯೊಂದು ಕಡೆ ಜಾತ್ರೆ ಮಾಡಿದ್ರು ಪ್ರಾಣಿಗಳೆಲ್ಲರೂ ಜಾತ್ರೆ ನಡೆಯಿತು ಆಮೇಲೆ ನಾವು ಅಮ್ಮಗೆ ಬೈಯುವಂಥದ್ದಾಗಿತ್ತು ಅಮ್ಮನ್ನು ಹುಡಿವಂಥ ಮುಡಿ ಹೇಳುವಂಥದ್ದಾಗಿದೆ ಆಮೇಲೆ ಅಮ್ಮನೂ ಚಾಕ್ರಿ ಮಾಡುವಂಥ ಸೇವೆ ಮಾಡುವಂಥ ಊರಿಗೆ ಒಳ್ಳೆಯದಾಗುತ್ತೆ ಮಕ್ಕಳು ಮರಿ ಚೆಂದಾಗಿದೆ ಊರು ಸಂಪುಟ ಅಂತ ಅಂತೇಳಿ ಊರು ಹಿರಿಯಾರೆಲ್ಲ ಕುಂತು ಜಾಮೂರ ಜಾತ್ರೆಗೆ ರಾಣಿಗೆ ಅಂತೇಳಿ ಕರೆಸ್ಕೊಳ್ತೀವಿ ಸರ್ ಕರೆಸ್ಕೊ ಕರೆಸ್ಕೊಂಡಾಗ ನಮ್ಮ ಸೇವೆ ಏನಿರ್ತಲ್ಲ ಅದನ್ನೆಲ್ಲ ಮುಗಿಸ್ಕೊಂಡು ಅಷ್ಟು ಕೊಟ್ಟಿದ್ದು ಎಲ್ಲ ತಗೊಂಡು ಆಮೇಲೆ ನಾವು ಊರು ಭಕ್ಷ ಮಾಡಿಕೊಂಡು ಅಲ್ಲೆಲ್ಲ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ನಾವು ಹೋಗ್ತೀವಿ ವಿಶೇಷ ಪ್ರಾರ್ಥನೆಯನ್ನು ಏನು ಗ್ರಾಮಸ್ಥರ ಮೂಲಕ ಬೇಯಿಸಿ ಬೇಡ್ಕೊಂಡು ನಾವು ಬೇಡ್ಕೊಂಡ ದೇವಿ ಕಡೆ ನೋಡ್ತಾಯಿ ಮಕ್ಕಳ ಮರಿಗೆ ಸಂಪಿಡು ದನಕರ್ಗಳಿಗೆ ಬ್ಯಾನಿ ಬಿಟ್ಟು ರೈತರ ಒಳದಾಗ ರಾಶಿ ಹುಡ್ಸು ಭೂಮಿ ಸೀಮಿ ಸಂಪಿಡಲಿ ಮಳೆ ಬೆಳೆ ಸಂಪಾಗಲಿ ರೈತರ ಬಂಡಾಗ ತುಂದರು ಊರಿಗೆ ಹೋದಲ್ಲಿ ಉಕಾಸಿ ಹೋದಲ್ಲಿ ಕಂಚಿಗೆ ಹೋದಲ್ಲಿ ಕಾಶಿಗೆ ಹೋದಲ್ಲಿ ಹೋದಲ್ಲಿ ಗಿಡಕ್ಕೆ ಹೋದಲ್ಲಿ ಕೆಲ್ಸಕ್ಕೆ ಹೋದಲ್ಲಿ ಹೋದಲ್ಲಿ ಕಂಚಿ ಕಾಶಿಗೆ ಹೋದಲ್ಲಿ ಅವ್ರ ತಾಯಿ ದ್ಯಾಮವ್ವ ದುರ್ಗ ಅವ್ರ ಬೆನ್ನ ಕಾಪಾಡಬೇಕು ಅಂತೇಳಿ ಜಾಮಾವದರ್ಗ ಅವರು ನಾವು ವಿನಂತಿ ಮಾಡ್ತೀವಿ ತುಂಬ ಕಾಳಪುಸ್ತಾರೆ ಅದು ಗ್ರಾಮವರ್ಗ ಜನ ವೇಷ ಪ್ರತಿಯೊಂದು ಕಡೆ ಜಾತ್ರೆ ಮಾಡಬೇಕು ರಾಣಿಗೆ ಎಲ್ಲರೂ ಜಾತ್ರೆ ನಡೆಯಿಲ್ಲ ಆಮೇಲೆ ನಾವು ಅಮ್ಮಿಗೆ ಬೈಯುವಂಥದ್ದಾಗಲಿ ಅಮ್ಮನ ಮುಡಿವಂಥ ಮುಡಿವಿ ಹೇಳುವಂಥದ್ದಾಗ್ಲಿ ಆಮೇಲೆ ಅಮ್ಮನ್ನು ಜಾತ್ರೆ ಮಾಡುವಂಥಮ್ಮ ಸೇವೆ ಮಾಡುವಂಥ ಊರಿಗೆ ಒಳ್ಳೆಯದಾಗಬೇಕು ಮಕ್ಕಳು ಮರಿ ಚೆನ್ನಾಗಿರ್ಬೇಕು ಊರು ಸಂದ್ ಕೊಡ್ಬೇಕು ಅಂತೇಳಿ ಊರು ಏರಿಯಾರೆಲ್ಲ ಕುಂತು ಗ್ರಾಮವನ ಜಾತ್ರೆಗೆ ರಾಣಿಗೆ ಅಂಥೇಳಿ ಕರೆಸ್ಕೊತೀವಿ ಕರೆಸ್ಕೊಂಡಾಗ ನಮ್ಮ ಸೇವೆ ಏನಿರ್ತಲ್ಲ ಅದನ್ನೆಲ್ಲ ಮುಗಿಸ್ಕೊಂಡು ಅಷ್ಟು ಕೊಟ್ಟಿದ್ದು ಎಲ್ಲ ತೊಗೊಂಡು ಆಮೇಲೆ ನಾವು ಊರು ಭಕ್ಷ್ಯ ಮಾಡಿಸಿಕೊಂಡು ಅಲ್ಲೆಲ್ಲ ಕಾರ್ಯಕ್ರಮ ಎಲ್ಲ ಮುಗಿಸ್ಕೊಂಡು ನಾವು ಹೋಗ್ತೀವಿ ವಿಶೇಷ ಪ್ರಾರ್ಥನೆಯನ್ನು ಏನು ಗ್ರಾಮಸ್ಥರ ಮೂಲಕ ಬೇಡ್ಸೋದು ಬೇಡ್ಕೊಂಡು ನಾವು ಬೇಡ್ಕೊಳೋದಂದ್ರೆ ದೇವಿ ಕಡೆ ನೋಡ್ತಾಯಿ ಮಕ್ಕಳ ಮರಿಗೆ ಸಂತಿಡು ದನಕರ್ಗಳಿಗೆ ಜ್ಯಾನಿ ಬಿಟ್ಟು ರೈತರ ಒಳದಾಗ ರಾಶಿ ಹುಡ್ಸು ಭೂಮಿ ಸೀಮೆ ಸಂಪಿರಲಿ ಮಳೆ ಬೆಳೆ ಸಂಪಾಗಲಿ ರೈತರ ಬಂಡಾಗ ತಿಂದರು ಊರಿಗೆ ಹೋದಲ್ಲಿ ಉಕಾಸಿ ಹೋದಲ್ಲಿ ಕಂಚಿಗೆ ಹೋದಲ್ಲಿ ಕಾಶಿಗೆ ಹೋದಲ್ಲಿ ಹೋದಲ್ಲಿ ಗಿಡಕ್ಕೆ ಹೋದಲ್ಲಿ ಕೆಲ್ಸಕ್ಕೆ ಹೋದಲ್ಲಿ ಭವಿಷ್ಯಕ್ಕೆ ಹೋದಲ್ಲಿ ಕಂಚಿ ಕಾಶಿಗೆ ಹೋದಲ್ಲಿ ಅವ್ರ ತಾಯಿ ಅವರು ದುರ್ಗ ಅವ್ರ ಬೆನ್ನು ಕಾಪಾಡಬೇಕಂತೇಳಿ ಜಾಮಾವದುರ್ಗ ಒಂದು ನಾವು ವಿನಂತಿ ಮಾಡೋದು ತುಂಬ ಏನು ವಿಶೇಷತೆ ಇಲ್ಲಿ ಬೆಳಗ್ಗೆ ಹತ್ತು ಗಂಟೆಯಿಂದ ಪ್ರಾರಂಭ ಆಗಿದ್ದು ಕಾರ್ಯಕ್ರಮ ಈಗ ಸಾಯಂಕಾಲ ಏಳು ಗಂಟೆವರೆಗೆ ಕಾರ್ಯಕ್ರಮ ಜರುಗುತ್ತದೆ ಅದೇ ರೀತಿಯಾಗಿ ಸಾಯಂಕಾಲ ಏಳು ಗಂಟೆ ನಂತರ ಚೌಕಿ ಚೌಕಿಮಿನಿ ಗಡಿ ಕಡೆ ಹೋಗಿ ಜಾಮೂವನ್ನ ಒಂದು ಉಸ್ತುವಾರಿ ಮಾಡಿಕೊಂಡು ರಾತ್ರಿ ಹನ್ನೆರಡು ಗಂಟೆಗೆ ನಾವು ಚೌಕಿ ಮನೆಯಲ್ಲಿ ಕುಡಿಸ್ತೇವೆ ಆಮೇಲೆ ಬೆಳಗ್ಗೆ ಹುಡುಗ ಕಾರ್ಯಕ್ರಮ ಚೆಲುವಾಗುತ್ತದೆ ಆಮೇಲೆ ಈಗ ಎಲ್ಲರೂ ಸಹಾಯ ಕೊಟ್ಟಿದ್ದಾರೆ

मता बर्माट मता बर्माट मता बर्माट